Hello, hi friend, welcome back to Vani Kannada vlog channel. ಇವತ್ತು ನಾನು ಗಣೇಶ ಹಬ್ಬದ ಯಾವ ಥರ ನಮ್ಮ ಮನೆಯಲ್ಲಿ ಪ್ರಿಪ್ರೇಷನ್ ಮಾಡಿದ್ದೀವಿ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಮೊದಲಿಗೆ ನಾವು ಮಾರ್ಕೆಟಿಗೆ ಹೋಗ್ತಾ ಇದ್ದೀವಿ. ಇವತ್ತು ಮಾರ್ಕೆಟಲ್ಲಿ ತುಂಬ ಅಂದರೆ ತುಂಬ ರಶ್ ಇತ್ತು. ಮಾರ್ಕೆಟ್ ಗೊತ್ತಲ್ಲ ಹಬ್ಬ ಅಂದರೆ ಹೆಂಗಿರತ್ತೆ ಅಂತ. ಅದಕ್ಕೆ ನಾವು ಮಾರ್ಕೆಟಿಗೆ ಹೋಗಿ ಏನೇನು ತೊಗೊಂಡು ಬಂದ್ವಿ ಏನಂತ ತೋರಿಸ್ತೀನಿ. ಆಮೇಲೆ ನಾವು ಗಣಪತಿ ಹಬ್ಬ ಯಾವ ಥರ ತಯಾರಿ ಮಾಡ್ಕೊತಾ ಇದ್ದೀವಿ ಗಣಪತಿ ಹಬ್ಬಕ್ಕೆ ಅಂತ ನಿಮ್ಗೆ ಹೇಳ್ತೀನಿ ನೋಡಿ. ನಾನು ಇಷ್ಟೆಲ್ಲ ತೊಗೊಂಡು ಬಂದೆ, 5 ಥರದ ಹಣ್ಣು, ಆಮೇಲೆ ಲೋಬ ಇದು 5 ಥರದ ಹಣ್ಣು ತೊಗೊಂಡಿದ್ದೀನಿ, ಲೈಟಿನ ಸರ ತೊಗೊಂಡು ಬಂದಿದ್ದೀವಿ, ಆಮೇಲೆ ಗೆಜ್ಜೆ ವಸ್ತ್ರ, ಹೂಬತ್ತಿ, ಬಾಳೆಕಾಯಿ ಎಲ್ಲ ತೊಗೊಂಡು ಬಂದಿದ್ದೀನಿ ದೇವ್ರ ಮುಂದೆ ಇಡೋಕ್ಕಂತ ಹೇಳಿ. ಈ ಹಬ್ಬ ಹೆಂಗಪ್ಪ ಅಂದರೆ ತುಂಬ ಖುಷಿ ಖುಷಿಯೂ ಇರುತ್ತೆ. ಆಮೇಲೆ ಎಲ್ಲ ರೆಡಿ ಮಾಡ್ಕೋಬೇಕಲ್ಲ ಹಬ್ಬದ ಹಿಂದಿನ ದಿನ ಅಂತ ಮಾರ್ಕೆಟಿಗೆ ಹೋಗಿ ಬಂದ್ವಿ. ನಮ್ಮ ಹಸ್ಬೆಂಡೇ ತೊಗೊಂಡು ಬರ್ತೀನಿ ಅಂತಾರೆ, ಬಟ್ ಏನಂದರೆ ಅವರು ಒಂದು ನಾವೊಂದು ಹೇಳೋದು ಅವ್ರೊಂದು ತರೋದಾಗತ್ತೆ ಅಂತ ಅವ್ರು ನೀನೇ ಹೋಗಿಬಿಡು ಅಂತಾರೆ. ಹಿಂಗಾಗಿ ನಾನೇ ಹೋದ್ವಿ. ನೋಡಿದ್ದು ಲೋಬಾನ್ ಬತ್ತಿದು ಬಾಕ್ಸ್ ಒಂದು ಇದನ್ನು ತೊಗೊಂಡು ಬಂದೆ. ನಮ್ಮ ಬಾಕ್ಸ್ ತೊಗೊಂಡೆ, ಕಲರ್ ರಂಗೋಲಿ ತೊಗೊಂಡಿದ್ದೀನಿ, ಲೈಟಿನ ಸರ, ಬಾಳೆ ಎಲೆ, ಮಾವಿನ ತೊಳಲು ಎಲ್ಲ ತೊಗೊಂಡು ಬಂದೀನಿ. ನನ್ನ ಮಗನೂ ಸ್ವಲ್ಪ ಡೆಕೋರೇಷನಿಗೆಲ್ಲ ಸ್ವಲ್ಪ ಸಾಮಾನು ತೊಗೊಂಡು ಅವನ್ನೆಲ್ಲ ತೊಗೊಂಡು ಬಂದಿದ್ದೀವಿ ನೋಡಿ.
ಈ ಥರ ಒಂದು ತೋರಣ ತೊಗೊಂಡಿದ್ದೀನಿ, ಮಲ್ಲಿಗೆ ಹೂವಿನ ತೋರಣ ಎಷ್ಟು ಚೆನ್ನಾಗಿದೆ ನೋಡಿ, ತುಂಬ ಇಷ್ಟ ಆಯ್ತು ನನಗೆ ಇದು. ಅದಕ್ಕೆ ಮಲ್ಲಿಗೆ ಹೂವಿನ ಒಂದು ತೋರಣ ತೊಗೊಂಡು ಬಂದಿದ್ದೀನಿ ನೋಡಿ ಫ್ರೆಂಡ್. ಅದು ಉದ್ದಿನ ಕಡ್ಡಿ ಇದೆಯಲ್ಲ, ಅದು ನಾವು ಬೆಳಗ್ಗೆ ಹಚ್ಚಿಟ್ಟು ಬಂದರೆ ಸಾಯಂಕಾಲ 5 ಗಂಟೆ 6 ಗಂಟೆ ತನಕ ಹಾಗೆ ಇರುತ್ತೆ. ಆಮೇಲೆ ಸ್ವಲ್ಪ ಇಷ್ಟೆಲ್ಲ ಕಾಯಿಪಲ್ಯ ಒಂದು ತೊಗೊಂಡು ಬಂದೀವಿ. ವೆಜಿಟೇಬಲ್ಸ್ ನಾಳೆ ಏನೇನು ಅಡುಗೆ ಮಾಡೋದು ಅಂತ ಅದೆಲ್ಲ ಅಡುಗೆಗೆಲ್ಲ ಸ್ವಲ್ಪ ನಾವು ಅವತ್ತಿಂದ ಅವತ್ತೇ ಫ್ರೆಶ್ ತಂದು ಮಾಡ್ತೀವಿ. ಯಾಕಂದ್ರೆ ನಮ್ಮ ಮನೆ ಮುಂದೆ ಡೈಲಿ ಮಾರಕ್ಕೆ ಬರ್ತಾರೆ, ಹಿಂಗಾಗಿ ನಾವು ಅವತ್ತಿಂದ ಅವತ್ತೇ ತೊಗೊಂಡಿರ್ತೀನಿ. ಹಬ್ಬಕ್ಕಂತ ತೊಗೊಂಡು ಬಂದೆ ಮಾರ್ಕೆಟಿಗೆ ಹೋಗಿ. ನೋಡಿ ಲೈಟಿನ ಸರ ಎಷ್ಟು ತೊಗೊಂಡಿದ್ದಾನೆ ನನ್ನ ಮಗ. ಡೈರಿ ಹೂವು ಎಷ್ಟು ಚೆನ್ನಾಗಿದೆ ನೋಡಿ, ಡೈರಿ ಹೂವು ಎಷ್ಟು ಕಲರ್ ಕಲರ್ ಇದ್ರು ಫಸ್ಟಿಗೆ ಹೋದ ತಕ್ಷಣ ತೊಗೊಂಡ್ಬಿಟ್ಟೆ ನಾನು ಇವನ್ನ. ಆಮೇಲೆ ಮುಂದೆ ಹೋದಂಗೆ ಹೋದಂಗೆ ಎಷ್ಟು ಕಲರ್ ಕಲರಾಗಿ ಡೈರಿ ಹೂವಿದ್ವು. ಇವಾಗ ಇಷ್ಟೇ ತೊಗೊಂಡೆ ನಾನು. ಮತ್ತು ಇನ್ನು ಮತ್ತೆ ಅಷ್ಟಮಿ ಇರತ್ತಲ್ಲ, ಗಣಪತಿ ಹೋಗೋ ದಿವಸನೂ ತರಬೇಕು, ಮತ್ತು ನಾವು ಡೈಲಿ ತರೋದಿದ್ದೇ ಇರತ್ತಲ್ಲ ಹೂವು. ಅದಕ್ಕೆ ಈ ಥರ ನನ್ನ ಮಗ ಏನೋ ಡೆಕೋರೇಷನ್ ಮಾಡ್ತೀನಮ್ಮ ಅಂತ ಪ್ಲ್ಯಾನ್ ಹಾಕ್ಕೊಂಡಿದ್ದಾನೆ. ಇವು ನನ್ನ ದೊಡ್ಡ ಮಗ, ಇವನು ಜಾಸ್ತಿ ವಿಡಿಯೋದಲ್ಲಿ ನೋಡೇ ಇಲ್ಲ ನೀವು ಯಾರು, ಯಾಕಂದ್ರೆ ಅವ್ನು ವಿಡಿಯೋದಲ್ಲಿ ಬರೋದಿಲ್ಲ, ಅವನು ಇಲ್ಲಿರಲ್ಲ, ಅವನು ನಮ್ಮೂರಲ್ಲಿ ಬೆಂಗಳೂರಿನಲ್ಲಿ ಇರ್ತಾನೆ. ಅವನು ಹಬ್ಬಕ್ಕಷ್ಟು ಬಂದಿರ್ತಾನೆ. ಈ ಸಲ ಹಬ್ಬಕ್ಕೆ ಬಂದು ಎಲ್ಲ ಡೆಕೋರೇಷನ್ ಎಲ್ಲ ಮಾಡ್ತಾ ಇದ್ದಾನೆ. ಅದಕ್ಕೆ ವಿಡಿಯೋ ಮಾಡೋಣ ಅಂತ ಮಾಡ್ತಿದ್ದೀನಿ. ನನ್ನ ಇಬ್ಬರು ಮಕ್ಕಳಿಗೆ ನಾವು ವಿಡಿಯೋ ಮಾಡೋದಂದರೆ ಇಷ್ಟ ಆಗಲ್ಲ. ಅವ್ರು ಬೈತಾರೆ, ಅಮ್ಮ ಸರಿ ಮನಿ ಏನಾರು ಮಾಡ್ಕೊ, ನಮ್ಮನ್ನ ಹಿಡಿಬೇಡ ವಿಡಿಯೋದಲ್ಲಿ ಅಂತಾರೆ. ಆದರೂ ನಾನು ಬಿಡ್ತಾ ಇಲ್ಲ ಅವ್ರನ್ನ, ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಗೆಜ್ಜೆ ವಸ್ತ್ರ ಎಷ್ಟು ದೊಡ್ಡದಿದೆ, ಎಷ್ಟು ತೊಗೊಂಡು ಬಂದಿದ್ದೀನಿ. ಯಾಕಂದ್ರೆ ಬೇಕಲ್ಲ, ಈಗ 5 ದಿನಾನೂ ಗಣಪತಿ ಕೂಡ್ತಾನೆ, ದಿನ ಏರ್ಸೋಕ್ಕೆ ಬೇಕಂತ ತೊಗೊಂಡು ಬಂದಿದ್ದೀನಿ ನೋಡಿ. ಈ ಥರ ಕಪ್ ತೊಗೊಂಡಿದ್ದಾನೆ, ಟೀ ಕಪ್ ಅಂತಾರಲ್ಲ ಅದು, ಅದೇನೋ ಮಾಡ್ತೀನಿ ಡೆಕೋರೇಷನ್ ಮಾಡೋಕ್ಕೆ ಬೇಕಮ್ಮ ಅಂತ ತೊಗೊಂಡು ಬಂದಿದ್ದಾನೆ. ಇದು ನೋಡಿ ಉದ್ದಂದು ಎಷ್ಟು ಚೆನ್ನಾಗಿದೆ ಗೊತ್ತಾ ಉದ್ದಿನ ಕಡ್ಡಿ. ಇದನ್ನೇ ಹೇಳಿದ್ದೆ ನಾನು, ಬೆಳಗ್ಗೆ ಒಂದು ಟೈಮ್ ನಾವು 10 ಗಂಟೆಗೆ ಹಚ್ಚಿಬಿಟ್ಟು ಅಂದರೆ ಸಾಯಂಕಾಲ ತನಕನೂ ಉರಿಯತ್ತೆ ಇದು. 10 ಪ್ಯಾಕ್ ಇರುತ್ತೆ, 10 ಉದ್ದಿನ ಕಡ್ಡಿ ಇರುತ್ತೆ ಇದರಲ್ಲಿ. 10 ಉದ್ದಿನ ಕಡ್ಡಿ ಇದು ತೊಗೊಂಡು ಬಂದಿದ್ದೀನಿ ನೋಡಿ. ಲೈಟಿನ ಸರ ಇದೊಂದು ಏನೋ ನವಿಲಿಂದು ಏನೇನೋ ಮಾಡ್ತಿದ್ದಾರೆ ಇಬ್ಬರು ಮಕ್ಕಳು ಸೇರಿ. ಅದು ನನಗೆ ಈ ಗಣೇಶ ಚೌತಿ ಬಂತಂದರೆ ಡೆಕೋರೇಷನ್ ಮಾಡೋದೆಲ್ಲ ಏನು ತ್ರಾಸಿಲ್ಲ ನನಗಾಯಿತು, ನಮ್ಮ ಹಸ್ಬೆಂಡಿಗಾಯಿತು. ಮೊದಲೇ ನಮ್ಮ ಹಸ್ಬೆಂಡೇ ಮಾಡ್ತಾಯಿದ್ರು, ಈಗ ನಮ್ಮ ಮಕ್ಕಳು ದೊಡ್ಡವಾದ ನಂತರ ಅವರೇ ಎಲ್ಲ ಮಾಡ್ತಾಯಿದ್ದಾರೆ ನೋಡಿ. ಸಣ್ಣ ಮಗ ಮತ್ತು ದೊಡ್ಡ ಮಗ ಇಬ್ಬರು ಸೇರಿ ಮಾಡ್ತಾಯಿದ್ದಾರೆ, ಏನೇನೋ ಡೆಕೋರೇಷನ್ ಮಾಡ್ತಿದ್ದಾರೆ. ಮನೆಯಲ್ಲಿ ಇದೊಂದು ಹಬ್ಬ ಗಂಡು ಹುಡುಗರಿಗೆ ಇಷ್ಟ, ಭಾಳ ಇಂಟ್ರೆಸ್ಟ್ ಅಲ್ಲ ಅವ್ರಿಗೆ, ಏನೋ ಈ ಥರ ಮಾಡೋಕ್ಕೆ ತುಂಬ ಇಷ್ಟ ನೋಡಿ. ಇವು ಟ್ಯಾಲೆಂಟ್ ತುಂಬ ಇದೆ ನಮ್ಮ ಇಬ್ಬರು ಮಕ್ಳಿಗಷ್ಟೇ, ತುಂಬ ತುಂಬ ಟ್ಯಾಲೆಂಟ್. ಏನಾದ್ರು ಹೊಸ ಟೈಪ್ ಯೋಚನೆ ಮಾಡಬೇಕಂತ ಮಾಡ್ತಿರ್ತಾರೆ ನೋಡಿ, ಎಷ್ಟು ಚೆನ್ನಾಗಿ ಮಾಡ್ತಿದ್ದಾರೆ. ಒಂದು ವರ್ಷ ಕಮಲ್ದ ಹೂ ಮಾಡಿದರು, ರೆಟ್ಟಲ್ಲಿ ಕಟ್ ಮಾಡಿಕೊಂಡು. ಒಂದು ವರ್ಷ ಶಿಪ್ ಮಾಡಿದರು, ಒಂದು ವರ್ಷ ನವಿಲು ಮಾಡಿದರು. ಬಟ್ ಅವಾಗೆಲ್ಲ ಚಾನಲ್ಲು, ಯೂಟ್ಯೂಬ್ ಚಾನಲ್ಲು ಇರ್ತಿದ್ದಿಲ್ಲ, ವಿಡಿಯೋನೂ ಇರ್ತಿದ್ದಿಲ್ಲ. ಅಷ್ಟಾಗಿ ಜಸ್ಟ್ ಫೋಟೋ ತಗೊಂಡು ಸ್ಟೇಟಸ್ ಹಾಕ್ತಾಯಿದ್ವಿ ಅಷ್ಟೇ ನಾವು ವಾಟ್ಸಪ್ಪಿಗೆ. ಇವಾಗ ನೋಡಿ ಎಷ್ಟು ಚೆನ್ನಾಗಿ. ಅದಕ್ಕೆ ಈ ಸಲ ವಿಡಿಯೋ ಮಾಡಿ ನಮ್ಮ ಮಕ್ಕಳ ಟ್ಯಾಲೆಂಟು ನಿಮಗೆಲ್ಲ ತೋರಿಸೋಣ ಅಂತ ವಿಡಿಯೋ ಮಾಡ್ತಾಯಿದ್ದೀನಿ. ಅವ್ರು ತುಂಬ ಚೆನ್ನಾಗಿ ಮಾಡ್ತಾರೆ ಡೆಕೋರೇಷನ್. ವರ್ಷ ಆಯಿತು ಇಬ್ಬರು ನಮಗೆ, ಅವರು ದೊಡ್ಡವರಾದ ನಂತರ ನಮಗೇನು ಕಷ್ಟನೇ ಇಲ್ಲ ಡೆಕೋರೇಷನ್ ಎಲ್ಲ ಅವರೇ ಮಾಡ್ತಾರೆ, ಅವರೇ ತೊಗೊಂಡು ಬರ್ತಾರೆ ನೋಡಿ.
ಅದಿರ್ ಸಮೇತ ಹಾಕ ತೆಗಿಬೇಡ ಅದನ್ನ.
ಇದನ್ನು ಮಾವಿನ ತೋಳಲ್ಲಿ ಹಾಕ್ತಾ ಇದ್ದಾನೆ, ತೋರಣ ಕಟ್ತಿದ್ದಾನೆ ನನ್ನ ಮಗ.
ನೋಡಿ ಹೆಂಗಿದೆ ನೋಡಿ,
ನಾ ವಿಡಿಯೋ ಹಿಡಿಯೋದಕ್ಕೆ ಹೆಂಗೆ ಕಾಡ್ತಿದ್ದಾನೆ ನೋಡಿ ಅವನು.
ಇದನ್ನ ಮಾಡ್ತೀನಿ, ರೆಕಾರ್ಡ್ ಹಾಕ್ಬಿಡ್ತೀನಿ.
ನೋಡಿ ಹೆಂಗಿದೆ ನೋಡಿ ಗಾಯ್ಸ್, ಗಾಯ್ಸ್ ನೋಡಿ ಗಾಯ್ಸ್,
ಅಲ್ಲ, ನಂಗೆ ಗೊತ್ತಿಲ್ಲ, ಇದ್ರೆ ನಾ ಇದನ್ನೇ ಹಾಕ್ತೀನಿ ಈಗ. ಒಮ್ಮೆ ಲೈವ್, ಒಮ್ಮೆ ಡೈರೆಕ್ಟ್.
ಗಾಯ್ಸ್ ನೋಡಿ ಗಾಯ್ಸ್. ನಾನು ಈಗ ಏನದ ಏನಂತಾರೆ
ನಾ ಡೈರೆಕ್ಟ್
ನೋಡಿ ಗೈಸ್, ನಾನೀಗ
ತೋರಣ
ತೋರಣ ಹಾಕುತ್ತಿದ್ದೇನೆ.
ಏ, ಅದು ಬಿಟ್ಟು ಹಾಕೋದೆ ಇನ್ನು ಸುತ್ತಿ ಹಂಗ್ಯಾಕೆ ಮಾಡ್ತಿ ಹುಡುಗ? ಆ ಸುತ್ತದನ್ನ ಅದಕ್ಕೆ ಆ ದಾರ ಬಿಟ್ಟಿರ್ತಾರ ಅವ್ರು.
ಗೈಸ್ ನೋಡಿ, ಲೈಕ್ ಮಾಡಿ ಗೈಸ್, ಸಬ್ಸ್ಕ್ರೈಬ್ ಮಾಡಿ.
ಹೇಳ.
ಅರೆ
ಹೆಂಗೆ ಕಟ್ತೀಯಪ್ಪ ತೋರಣ ನೀನು? ಬಿಚ್ಚಲಿಕ್ಕೆ ಬಿಟ್ಟದಲ್ಲ.
ಲೈಕ್ ಮಾಡಿ ಗೈಸ್.
ಇದನ್ನ ಹಾಕ್ತೀನಿ, ಸೇಮ್ ಮಾತಾಡಿದ್ದ ಹಾಕ್ತೀನಿ. ಹೆಂಗಿರ್ತ ಹಂಗೆ ಹಾಕ್ತೀನಿ ನಾನು, ಡಿಲೀಟ್ ಮಾಡಂಗಿಲ್ಲ, ಎಡಿಟ್ ಮಾಡಂಗಿಲ್ಲ.
ನೋಡಿ ತೋರಣ ಕಟ್ಟಿದ್ದೆ.
ನೋಡಿ, ನನ್ನ ಮಗನ ತೋರಣ ಕಟ್ಟಂದ್ರೆ ಹೆಂಗೆ ಕಟ್ಟಿ ಹೋಗಿದ್ದಾನೆ. ನಾ ವಿಡಿಯೋ ಹಿಡಿತಾ ಇದ್ನಿ ಅಂತೆ, ಅವ್ನಿಗೇನೋ ವಿಡಿಯೋ ಹಿಡಿಯೋದಕ್ಕೆ ಇಂಟ್ರೆಸ್ಟ್ ಬರ್ತಾ ಇರಲೇ ಇಲ್ಲ ಅಂತೆ. ಅದನ್ನು ಮಾಡೋಕ್ಕೆ ನೋಡಿ ಹೆಂಗೆ ಮಾಡಿದ್ದಾನೆ, ಎಷ್ಟು ಚೆನ್ನಾಗಿ ರೋಸ್ ಎಲ್ಲ ಕೊಟ್ಟಿದ್ದಾರೆ, ಅದನ್ನು ಹೆಂಗೆ ಮಾಡಿದ್ದಾನೆ. ಅದಕ್ಕೆ ನಾನೇ ಮತ್ತೆ ಅದನ್ನೆಲ್ಲ ಸರಿ ಮಾಡಿ ಕಟ್ಟಿದ್ದೀನಿ. ನಾವು ಹೆಂಗೆ ಕಟ್ಟಿದ್ದೀನಿ ಅಂತ ನಿಮಗೆ ತೋರಿಸ್ತೀನಿ ಬನ್ನಿ.
ನೋಡಿ, ತೋರಣ ಕಟ್ಟಂದ್ರೆ ಹೆಂಗೆ ಕಟ್ಟು ಬಂದಿದ್ದಾನೆ. ಆಮೇಲೆ ನಾನೇ ಸರಿ ಮಾಡಿದೆ. ಮತ್ತು ನಾನು ಸ್ವಲ್ಪ ಎಲ್ಲ ಸ್ಟಿಕ್ ಅಂಟಿಸ್ತಾ ಇದ್ದೆ, ಅದಕ್ಕೆ ಬೈತಿದ್ದೆ ನನ್ನ ಸಣ್ಣ ಮಗ, ಎಲ್ಲ ನಾನು ಮಾಡ್ಕೊಂಡು ಬಂದಿದ್ದೀನಿ, ನೀವು ವಿಡಿಯೋಗೋಸ್ಕರ ಮಾಡ್ತಿದ್ಯಾ ಅಮ್ಮ ಅಂಥೇಳಿ ನನಗೆ ಕಾಡಿಸ್ತಾ ಇದ್ಬಿಟ್ಟಿದ್ದಾನೆ. ವಿಡಿಯೋಗೋಸ್ಕರ ಅಂಟಿಸ್ತಿದ್ದಾನೆ ಅಂತ ಹೇಳ್ತಾ ಇದ್ದ ಅವನು. TV sound ಇರ್ತಾ ಇತ್ತು, TV sound ಇಲ್ಲ ಅಂದರೆ ನಾನು ನಿಮಗೆ ಅವನ ವಾಯ್ಸ್ ಕೇಳಿಸ್ತಾ ಇದ್ದೆ. ನೋಡಿ ಎಷ್ಟು ಚೆನ್ನಾಗಿ ಅಂಟಿಸಿದ್ದೀನಿ. ನಾನು ಅಂಟಿಸಿದ್ದೀನಿ ಅಂತ ಹೇಳ್ತೀನಿ ಅಂತಂದರೆ ನಾನೆಲ್ಲ ಹೇಳ್ತೀನಿ ವಿಡಿಯೋದಲ್ಲಿ, ನೀವು ಮಾಡಿಲ್ಲ ನಾವೇ ಮಾಡಿದ್ದೀವಿ ಅಂತ ಹೇಳ್ತೀನಿ ಅಂತಿದ್ದಾನೆ. ಮತ್ತು ನೋಡಿ, ಇದೆಲ್ಲ ಹೇಳಿದ್ನೆಲ್ಲ ಕಪ್ ತೊಗೊಂಡು ಬಂದಿದ್ವಿ ಅಂತ, ಟೀ ಕಪ್, ಅದರದ್ದೆಲ್ಲ ಡಿಸೈನ್ ಮಾಡ್ಕೊಳ್ಳೋದಿದ್ದು. ಇದು ಫೆವಿಕೋಲ್ ಹಚ್ಚಿ ಹಚ್ಚಿ ಈ ಥರ ಕೂಡಿಸಿ ಡಿಸೈನ್ ಮಾಡ್ತಿದ್ವಿ. ಬಟ್ ಇದು ಫುಲ್ ವಿಡಿಯೋ ಮಾಡೋಕ್ಕಾಗಲಿಲ್ಲ ನನಗೆ, ಯಾಕಂದರೆ ಫುಲ್ ಲೆಂತಿ ಆಗುತ್ತೆ ಅದು. ಯಾಕಂದರೆ ತುಂಬ ಹೊತ್ತಾಯಿತು ನಾವು ಮಾಡೋದು, ಅದು ಕಪ್ಪಿಂದ ಡಿಸೈನ್ ಮಾಡ್ಕೊಳ್ಳೋದು ತುಂಬ ಹೊತ್ತಾಯಿತು. ಹಿಂಗಾಗಿ ಅದು ವಿಡಿಯೋ ಫುಲ್ ಏನು ಹಿಡಿಯೋಕ್ಕಾಗಲಿಲ್ಲ. ಇಷ್ಟೇ ಅಂಟಿಸ್ತಾ ಹೋಗೋದು, ಅಂಟಿಸ್ತಾ ಹೋಗಿ ಆಮೇಲೆ ಅದಕ್ಕೆ ತೂತು ಮಾಡಬೇಕು. ಒಳಗಡೆ ಅಂತ ತ್ರಿಜ್ಯ ತೊಗೊಂಡು ಒಂದು ಹೋಲ್ ಮಾಡಬೇಕು. ಹೋಲ್ ಮಾಡಿ ಅದರಲ್ಲಿ ಲೈಟಿನ ಸರ ಬಿಡಬೇಕು. ನೋಡಿ, ಈ ಥರ ಅಂಟಿಸ್ತಾ ಬಂದ್ವಿ. ಇದೆಲ್ಲ ಒಂದೇ ಟೈಮ್ ಅಂದರೆ ಕೈ ಹಿಡಿಯುತ್ತೆ. ಇದು ಫಸ್ಟೇ ಅಡ್ವಾನ್ಸ್ ಮಾಡಿಟ್ಕೋಬೇಕು. ಅವ್ನಿಗೆ ಇಮಿಡಿಯೇಟ್ಲಿ ಏನೋ ಮಾಡಬೇಕಂತ ಅನ್ನಿಸ್ತಂತೆ ನನ್ನ ಮಗಗೆ, ದೊಡ್ಡ ಮಗಿಗೆ ಈ ಥರ ಮಾಡೋಣಮ್ಮ ಅಂತಂದ. ಹಿಂಗಾಗಿ ಸ್ವಲ್ಪ ಮತ್ತೆ ಇರಲಿ, ಅವನೇನೋ ಇಂಟ್ರೆಸ್ಟ್ ಮಾಡ್ತಾಯಿದ್ದಾನೆ, ಈ ಥರ ಮಾಡೋಣ ಅಂತ ಇಂಟ್ರೆಸ್ಟ್ ಕೊಡ್ತಿದ್ದಾನಂತ ಇಬ್ಬರು ಸೇರಿ, ನಾನು ನನ್ನ ಸಣ್ಣ ಮಗ ಸೇರಿ ಇದನ್ನೆಲ್ಲ ಕಪ್ ಅಂಟಿಸ್ಕೊಡ್ತಾಯಿದ್ವಿ, ಅವ್ನಿಗೆ ಹೆಲ್ಪ್ ಮಾಡ್ತಾಯಿದ್ವಿ. ಆಮೇಲೆ ಅವನೋ ಲೈಟಿನ್ಸ್ ಕೂಡಿಸ್ಕೊತೀನಿ ಅಂತ. ಇದೇ ಥರ ನೋಡಿ, ಈ ಥರ ಎಲ್ಲ ಕಪ್ ಜೋಡಿಸ್ತಾ ಜೋಡಿಸ್ತಾ ಹೋಗಬೇಕು, ತುಂಬ ಚೆನ್ನಾಗಿ ಅನಿಸುತ್ತೆ. ಇದೊಂಥರ ಡಿಸೈನು ಚೆನ್ನಾಗಿತ್ತು, ತುಂಬ ಚೆನ್ನಾಗಿ ಮಾಡಿದ್ದ ಇದನ್ನು. ನಿಮಗೆ ಯಾವ ಶೇಪ್ ಬೇಕು ಆ ಶೇಪಲ್ಲಿ ಕಟ್ ಮಾಡ್ಕೋಬೇಕು. ನಾವು ಕಮಾನ್ ಥರ ಮಾಡೋರಿದ್ವಿ, ಅದಕ್ಕೆ ಈ ಥರ ಕಟ್ ಮಾಡ್ಕೊಂಡಿದ್ವಿ. ಒಬ್ಬೊಬ್ರು ರೌಂಡಾಗಿ ಮಾಡಿ ಅದು ಫುಲ್ ಕಪ್ ಹಚ್ಚಿ ಮಾಡಿರ್ತಾರೆ, ಅದು ಚೆನ್ನಾಗಾಗತ್ತೆ. ಬಟ್ ಅದು ನಾವು ನಮ್ಮ ಗಣಪತಿ ಮತ್ತೆ ಮುಂದೆ ಬರುತ್ತೆ ಅಂತ ನಾವು ಅದನ್ನು ಹಿಂದೆ ಇಡೋಕ್ಕೇನು ಮಾಡಿಲ್ಲ, ಸೈಡೆಲ್ಲ ಕಮಾನಿಗೆ ಮಾಡಿದ್ದೀವಿ. ನಂದು ನಾಳೆ ಅಂದರೆ ನಾವು ಗಣಪತಿ ಯಾವ ಥರ ಕೂಡಿಸಿದ್ವಿ, ಹೆಂಗೆ ಡಿಸೈನ್ ಅಂತ ನಾನು ನಿಮಗೆ ಮತ್ತೆ ತೋರಿಸ್ತಾನೆ ನೆಕ್ಸ್ಟ್ ವಿಡಿಯೋದಲ್ಲಿ. ಇದರಲ್ಲಿ ಜಸ್ಟ್ ನಾವು ಇದು ಪ್ರಿಪರೇಷನ್ ಯಾವ ಥರ ಮಾಡ್ತಿದ್ವಿ ಅನ್ನೋದಷ್ಟೇ ತೋರಿಸ್ತಾ ಇದ್ದೀನಿ ನಾನು ನಿಮಗೆ. ನೋಡಿ, ಹಾಗೆ ಚಕ್ಲಿ ತಿಂತಾ ಚಕ್ಲಿ ಮಾಡಿದ್ದೆ ನಾನು. ನನ್ನ ದೊಡ್ಡ ಮಗಗೆ ಸ್ವಲ್ಪ ಈ ಥರ ಏನಾರು ಬೇಕು ಕುರುಮ್ ಕುರುಮ್ ತಿನ್ನೋಕ್ಕೆ, ಅದಕ್ಕೆ ಚಕ್ಲಿ ಮಾಡಿಟ್ಟಿದ್ದೆ, ಅವನು ಬರ್ತಾನಂತ ತಿಂತಾ ಮಾಡ್ತಾಯಿದ್ದೀವಿ ಕೆಲಸ ನಾವು. ಹಾಗೆ ಸುಮ್ಮನೆ ಏನು ಮಾಡೋದು, ಟೈಮ್ ಪಾಸ್ ಅಂತ ಹೇಳಿ ತಿಂತಾ ಮಾಡ್ತಿದ್ದೆ. ನೋಡಿ, ಈ ಥರ ಎಲ್ಲ ಕಪ್ಪು ನೀಟಾಗಿ ಅಂಟಿಸ್ತಾ ಹೋಗಬೇಕು.
ಇಷ್ಟೇ ಈ ಥರ ಅಂಟಿಸ್ತಾ ಅಂಟಿಸ್ತಾ ಫುಲ್ ಕಮಾನಿಗೆ ಅಂಟಿಸ್ಬೇಕು. ಮೇಲೆ ನಾವು ನವಿಲು ತೊಗೊಂಡಿದ್ವಲ್ಲ, ನವಿಲು ಮಾಡಿದ್ವಲ್ಲ, ಅದನ್ನು ಅಂಟಿಸ್ತಾ ಇದ್ದೀವಿ ಈಗ ಅಲ್ಲಿ. ಈ ಥರ ಎಲ್ಲ ಫುಲ್ ಕಪ್ಪೆಲ್ಲ ಈ ಥರ ಅಂಟಿಸ್ತಾ ಹೋಗಿದ್ವಿ ನೋಡಿ. ತುಂಬ ಚೆನ್ನಾಗಿ ಬಂತು ಅದು ಡೆಕೋರೇಷನ್ ಮಾತ್ರ. ಫುಲ್ ಲೈಟಿಂಗ್ ಎಲ್ಲ ಹಾಕಿದ ತಕ್ಷಣ ಇಷ್ಟು ಚೆನ್ನಾಗಿ ಕಾಣಿಸ್ತಿತ್ತು ಅಂದರೆ ನಾವೇನೋ ಫಸ್ಟಿಗೆ ಮಾಡುವಾಗ ಏನು ಅನಿಸ್ತಿಲ್ಲ, ಇದೇನಪ್ಪ ಸರಿ ಬರತ್ತೆ ಇಲ್ಲ ಅಂದ್ಕೊಂಡಿದ್ವಿ. ಬಟ್ ಅದು ಲೈಟಿನ ಸರ ಏನು ಹಾಕಿದ್ವಲ್ಲ, ಇಷ್ಟು ಗ್ರ್ಯಾಂಡ್ ಅನ್ನಿಸ್ತಂದರೆ ಅದು ಅಷ್ಟು ಗ್ರ್ಯಾಂಡ್ ಇದೆ. ನಿಮ್ಗೆ ನಾಳೆನೇ ನೆಕ್ಸ್ಟ್ ವಿಡಿಯೋದಲ್ಲಿ ನಮ್ಮ ಎಲ್ಲ ತೋರಿಸ್ತೀನಿ. ಅದರಲ್ಲಿ ವಿಡಿಯೋ ಯಾವ ಥರ ಅಂದರೆ ಗಣಪತಿ ಕೂತ್ಕೊಂಡ್ಮೇಲೆ ಯಾವ ಥರ ಬಂದಿದೆ ಅಂತ ನಿಮಗೆ ತೋರಿಸ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಜಸ್ಟ್ ಇದು ಗಣಪತಿ ಹಬ್ಬದ ಪ್ರಿಪ್ರೇಷನ್ ಯಾವ ಥರ ಮಾಡಿದ್ದೀವಿ ಅಂತ ತೋರಿಸ್ತಿದ್ದೀನಿ. ಎರಡು ವಿಡಿಯೋ ಹಾಕಬೇಕಂದ್ರೆ ತುಂಬ ಲೆಂತಿ ಆಗುತ್ತೆ. ಜಸ್ಟ್ ಅದಕ್ಕೆ ಪ್ರಿಪ್ರೇಷನ್ ಹಾಕಿ ನೆಕ್ಸ್ಟ್ ಗಣಪತಿ ಹಬ್ಬದ ವಿಡಿಯೋ ತೋರಿಸ್ತೀನಿ ನಾನು ನಿಮಗೆ. ನೋಡಿ ಈ ಥರ ಬರುತ್ತೆ ಕಮಾನ್ ಫುಲ್ಲು. ಈ ಥರ ಮಾಡಿದ್ದೀವಿ ನೋಡಿ, ಎಷ್ಟು ಚೆನ್ನಾಗಾಗಿದೆ. ಈ ಥರ ತ್ರಿಜ್ಯ ತೊಗೊಂಡು ಇದಕ್ಕೆ ಹೋಲ್ ಮಾಡಬೇಕು. ಹಿಂಗೆ ಹೋಲ್ ಮಾಡ್ತಾ ಹೋಗ್ಬೇಕು ನೋಡಿ. ತ್ರಿಜ್ಯ ಏನೋ ಇತ್ತಲ್ಲ, ತ್ರಿಜ್ಯ ತೊಗೊಂಡು ಹೋಲ್ ಮಾಡ್ತಾ ಹೋಗ್ಬೇಕು. ಸ್ವಲ್ಪ ಆರಬೇಕು, ಆರಿದ್ಮೇಲೆ ಮಾಡಬೇಕು ನೋಡಿ. ನಾನೇ ಆಮೇಲೆ ತೋರಣ ಈ ಥರ ಎಲ್ಲ ಕಟ್ಟಿದೆ. ನನ್ನ ಮಗು ಕಟ್ಟಂದರೆ ಅವ್ನಿಗೆ ಹೆಂಗೆ ಗೊತ್ತಾ, ಅವ್ನು ಏನು ಕೆಲಸ ಮಾಡುವಾಗ ಬಿಡಿಸ್ಬಾರ್ದು, ನಾನು ಸ್ವಲ್ಪ ಬಿಡಿಸಿ ಅದನ್ನು ಮಾಡಂತಂದೆಲ್ಲ, ಅದಕ್ಕೆ ನೋಡಿ ಅದು ಅವನು ಬಿಟ್ಟು ಹೋಗಿದ್ದ. ನಾನೇ ಮತ್ತೆ ತೋರಣ ಎಲ್ಲ ಕಟ್ಟಿ ಮಾವಿನ ತೊಳೆಲೆಲ್ಲ ಕಟ್ಕೊಂಡ್ವಿ ನಾವು ಈ ಥರ ಎಲ್ಲ. ನೋಡಿ ಇವಾಗ ಲೈಟ್ ಕುಡಿಸ್ತಾ ಇದ್ದಾನೆ ನನ್ನ ಮಗ, ದೊಡ್ಡ ಮಗ. ನಾವೆಲ್ಲ ಕಪ್ಪೆಲ್ಲ ಅಂಟಿಸ್ಕೊಟ್ವಿ, ನಾನು ಮತ್ತು ಅವನು ಸೇರಿ, ಸಣ್ಣವನು. ಈಗ ಎಲ್ಲ ಅದಕ್ಕೆಲ್ಲ ಲೈಟಿನ ಸರ ಎಲ್ಲ ಅಟ್ಯಾಚ್ ಮಾಡ್ತಾ ಇದ್ದ ಅವನು, ಲೈಟಿನ ಸರ ಎಲ್ಲ ಕುಡಿಸ್ಕೊಡ್ತಾ ಇದ್ದ.
ನೋಡಿ ಫ್ರೆಂಡ್, ಈ ಥರ ಲೈಟಿಂದು ಸರ ತೊಗೊಂಡು ದೊಡ್ಡ ಸರ ತೊಗೋಬೇಕು. ಲೈಟಿನ ದೊಡ್ಡ ಸರ ತೊಗೊಂಡು ಈ ಥರ ಎಲ್ಲ ಅದಕ್ಕೆ ಲೈಟ್ ಹಾಕ್ತಾ ಹೋಗಬೇಕು ನೋಡಿ. ಅದರಲ್ಲೂ ನಾವು ಏನಾದ್ರು ಸ್ವಲ್ಪ ಮನೆಯಲ್ಲಿ ಹಬ್ಬದ ಏನಾದ್ರು ಡೆಕೋರೇಷನ್ ಎಲ್ಲ ಮಾಡ್ತಾಯಿದ್ದೀವಿ ಅಂದರೆ ಏನು ಗೊತ್ತಲ್ಲ, ಅದು ಇದು ಅಂತ ತೊಗೊಂಡು ತೊಗೊಂಡೆಲ್ಲ ಅಲ್ಲೇ ಇಟ್ಟಿರ್ತಾರೆ. ಅದಕ್ಕೆ ಅವರೆಲ್ಲ ಮಾಡಲಿ, ಆಮೇಲೆ ಮನೆ ಕ್ಲೀನ್ ಮಾಡೋಣ ಅಂತ ಸುಮ್ಮ ಬಿಟ್ಬಿಟ್ಟಿದ್ದೆ ನಾನು. ಯಾಕಂದರೆ ಅದು ಕೊಡಮ್ಮ ಇದನ್ನು ಕೊಡಮ್ಮ ಅಂತ ಇಸ್ಕೊಳ್ಳೋದಾಯಿತು. ಮತ್ತು ನಾವು ಕರಿಕ್ಕಿ ಎಲ್ಲ ತೊಗೊಂಡು ಬಂದಿದ್ದೆ, ಕಮಲದ ಹೂವು ಕರಿಕ್ಕಿ ಎಲ್ಲ ತೊಗೊಂಡು ಬಂದಿದ್ದೆ. ನೀರಲ್ಲಿ ಹಾಕಿಟ್ಟಿದ್ದೀನಿ. ಅವ್ರು ನೀರಲ್ಲಿ ಹಾಕಿಡಿ ಅರಳತ್ತೆ ಅಂದಿದ್ದರು, ಸ್ವಲ್ಪ ಅರಳಿತ್ತು. ಹಾಗೆಲ್ಲ ಕರಿಕಿ ಎಲ್ಲ ತಂದಿಟ್ಟಿದ್ದೀನಿ ನೋಡಿ ನೀರಲ್ಲಿ. ಆಮೇಲೆ ಹಣ್ಣೆಲ್ಲ ನೈಟೇ ಜೋಡಿಸ್ಕೊತಾ ಇದ್ದೆ. ಅವರೆಲ್ಲ ಡೆಕೋರೇಷನ್ ಮಾಡ್ತಿದ್ರು, ನಂದೇನು ಕೆಲಸ ಇರಲಿಲ್ಲ. ಅದಕ್ಕೆ ಹಣ್ಣು ಆಮೇಲೆ ಹೂಬತ್ತಿ ಎಲ್ಲ ಬತ್ತಿ ಎಲ್ಲ ತೊಯಿಸ್ಬೇಕಾಯ್ತು, ತುಪ್ಪದ ಬತ್ತಿ ಎಲ್ಲ ಎಲ್ಲ ರೆಡಿ ನಾನು ಮಾಡ್ಕೊತಾ ಇದ್ದೆ ಪೂಜೆಗೆಲ್ಲ. ಮಾರನೇ ದಿನ ಪೂಜೆ ಮಾಡೋದಿತ್ತಲ್ಲ, ಅದಕ್ಕೆಲ್ಲ ರೆಡಿ ಮಾಡ್ಕೊತಾ ಇದ್ದೆ ನಾನು. ನೋಡಿ ಈ ಥರ ಎಲ್ಲ ಮಾಡಿದ್ದೀವಿ. ನೀವು ಹೆಂಗೆ ಮಾಡಿದ್ದೀರಾ ಗಣಪತಿ ಹಬ್ಬ ಅಂತ ನನಗೆ ಹೇಳಿ ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ್, ಯಾವ ಥರ ನೀವು ಯಾವ ಥರ ಹಬ್ಬ ಮಾಡಿದ್ದೀರಾ ಅಂತ. ನೋಡಿ ನಾವು ಈ ಥರ ಎಷ್ಟೆಲ್ಲ ಹಣ್ಣೆಲ್ಲ ಹಾಕಿಟ್ಕೊಂಡೆ. ಎರಡು ಕಾಯಿ ತೊಗೊಂಡು ಬಂದಿದ್ದೀವಿ, ಒಂದು ಒಡೆಯೋಕ್ಕೆ, ಒಂದು ದೇವ್ರಿಗೆ ಗಣಪತಿ ಪಕ್ಕ ಇಡೋಕ್ಕೆ ಅಂತ ಕಾಯಿ ಇಡ್ತೀವಿ ನಾವು. ನೋಡಿ ಇಷ್ಟೆಲ್ಲ ರೆಡಿ ಮಾಡ್ಕೊಂಡ್ವಿ. ಆಮೇಲೆ ನೋಡಿ ಇವಾಗ ಏನು ಮಾಡಿದ್ನೆಲ್ಲ ಕಪ್ಪಿಂದ ಈ ಥರ ಲೈಟ್ ಹತ್ತತ್ತೆ ನೋಡಿ, ಎಷ್ಟು ಚೆನ್ನಾಗಾಗತ್ತೆ ಇದು. ಹಾಗೆ ನೋಡೋಣ ಅಂತ ಹಚ್ಚಿ ತೋರಿಸಿದ, ಭಾಳ ಚೆನ್ನಾಗಿ ಕೂಡ್ತು. ಇಷ್ಟು ಹಿಂಗೆ ಬರುತ್ತೆ ಲೈಟೆಲ್ಲ, ಕಲರ್ ಕಲರ್ ಲೈಟ್ ಎಷ್ಟು ಚೆನ್ನಾಗಿ ಅನಿಸುತ್ತೆ ನೋಡಿ.
ನೋಡಿ, ನಾನು ಮತ್ತೆ ಹಣ್ಣಿಂದು ಅದು ಪ್ಲೇಟ್ ತಾಟ್ ಚೇಂಜ್ ಮಾಡಿಕೊಂಡು ಸ್ವಲ್ಪ ಬೇರೆ ಬುಟ್ಟಿಯಲ್ಲಿ ಹಾಕಿದ್ದೆ. ಡಿಸೈನದ್ದು ಬುಟ್ಟಿ ಇತ್ತು, ನಂಗೆ ನೆನಪೇ ಇರಲಿಲ್ಲ. ನಮ್ಮ ಹಸ್ಬೆಂಡ್ ಅಂದ್ರೆ ಆ ಬುಟ್ಟಿಯಲ್ಲಿ ಹಾಕಿ ಚೆನ್ನಾಗಿ ಬರತ್ತೆ ಅಂತ ಅದರಲ್ಲಿ ಹಾಕಿದ್ದೀನಿ. ಎಲ್ಲ ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೆ ಪೂಜೆದೆಲ್ಲ. ಮಾರನೇ ದಿನವೇ ಪೂಜೆ ಬೆಳಗ್ಗೆ 4 ಗಂಟೆಗೆ ಕೇಳಬೇಕಾಯಿತು, ಅದಕ್ಕೆ ಪೂಜೆದು ರೆಡಿ ಮಾಡಿ ಇಟ್ಕೊತಾ ಇದ್ದೆ. ಇಲ್ಲಿ ಇವರೆಲ್ಲ ನೋಡಿ ಈ ಥರ ಎಲ್ಲ ಡೆಕೋರೇಷನ್ ಕಂಪ್ಲೀಟ್ ಮಾಡ್ತಾಯಿದ್ರು. ತುಂಬ ಕೈ ಹಿಡಿಯತ್ತೆ, ನಾವು ಅಂತೀವಿ ಕರೆ ಅದೇನು ಬೇಗ ಆಗತ್ತೆ ಅಂತ, ಬಟ್ ಎಷ್ಟು ಜನ ಇದ್ದರೂ ಕಮ್ಮಿನೇ. ಈ ಟೈಮಲ್ಲಿ ಡೆಕೋರೇಷನ್ ಮಾಡೋ ಟೈಮಲ್ಲಿ ಎಷ್ಟು ಜನ ಇದ್ದರೂ ಕಮ್ಮಿನೇ. ಇಬ್ಬರು ಸೇರಿ ಮಾಡ್ತಾಯಿದ್ರು. ಅವ್ರ ಪಪ್ಪಾನು ಬಂತು, ಅವ್ರ ಪಪ್ಪಾನು ಸ್ವಲ್ಪ ಹೆಲ್ಪ್ ಮಾಡ್ತಾಯಿದ್ರು. ಮೂರು ಜನನೂ ಸೇರಿ ಮಾಡಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಗೊತ್ತಾ ಇದು ಕರೆಂಟಿಂದು. ಏನೋ ಒಂಥರ ಹೊಸ ಟೈಪ್ ಐಡಿಯಾ ತಲೆ ಉಪಯೋಗಿಸಿ ಮಾಡಿದ್ದಾನೆ ಅವನು. ಅದು ಇಮಿಡಿಯೇಟ್ಲಿ ಮಾಡ್ಬೇಕು ಅನ್ನಿಸ್ತು ಅವನಿಗೆ. ಅವನು ಮೊದಲು ಪ್ಲ್ಯಾನ್ ಇದ್ದಿದ್ದಿಲ್ಲ, ಇಮಿಡಿಯೇಟ್ಲಿ ಮಾಡ್ಬೇಕು ಅಂದ್ಕೊಂಡು ಮಾಡಿದ್ದಾನೆ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ನೋಡಿ ಅವ್ರ ಪಪ್ಪ ಮೂರು ಜನ ಸೇರಿ ಮಾಡ್ತಾ ಇದ್ದಾರೆ ಇದನ್ನು ಡೆಕೋರೇಷನ್ ಎಲ್ಲ. ಇವನ್ನೆಲ್ಲ ಪೇಪರ್ ಅಂಟಿಸ್ತಾ ಇದ್ದಾನೆ, ಅವರೆಲ್ಲ ಕರೆಂಟಿಂದೆಲ್ಲ ಮಾಡ್ತಾ ಇದ್ದಾರೆ ಅವರು. ಇದೊಂದು ನಮಗೆ ಖುಷಿ, ಯಾಕಂದರೆ ಏನೋ ಎಲ್ಲರೂ ಸೇರಿ ಹಬ್ಬ ಮಾಡ್ತೀವಲ್ಲ, ಮಕ್ಕಳು ಅವರು ಚಂದ ಈ ಥರ ಎಲ್ಲ ಡೆಕೋರೇಷನ್ ಮಾಡೋದು ಇದೊಂಥರ ಏನೋ ಒಂಥರ ಖುಷಿ ಕೊಡುತ್ತೆ ಈ ಹಬ್ಬ ನನಗೆ. 5 ದಿನ ಗಣಪತಿ ಬಂದು ಹೋಗೋದ್ರಲ್ಲಿ ಫುಲ್ಲು.
5 ದಿನ ಫುಲ್ ಸಂಭ್ರಮದ ಹಬ್ಬ ಇದು. ನೋಡಿ, ಹಾಗೆ ಇನ್ನೂ ಸ್ವಲ್ಪ ಏನೇನೋ ಪರ್ಪರಿ ಎಲ್ಲ ಅಂಟಿಸ್ತಾ ಇದ್ದೆ, ಹೆಲ್ಪ್ ಮಾಡ್ತಾ ಇದ್ದೆ ನಾನು ನನ್ನ ಚಿಕ್ಕ ಮಗಗೆ. ನಾ ವಿಡಿಯೋ ಹಿಡ್ಕೊಂಡು ಬಂದೆ ಅಂದರೆ ಅವ್ನು ಸರದು ಬಿಡ್ತಾನೆ, ಕೆಲಸ ಮಾಡೋದೇ ಬಿಟ್ಬಿಡ್ತಾನೆ ಅವನು. ಬಾರೋ ಅಂತಂದರೆ ಬರ್ತಾಯಿಲ್ಲ. ನೀ ಅಕಸ್ಮಾತ್ ನಾನು ವಿಡಿಯೋ ಮಾಡದಿದ್ರೆ ನಾನು ನಿನ್ನ ವಿಡಿಯೋ ಡಿಲೀಟ್ ಮಾಡ್ತೀನಿ, ಹಂಗೆ ಮಾಡ್ತೀನಿ ಅಂತ ಅಂತ ಇದ್ದ. ನೋಡಿ, ಮತ್ತೆ ಎಲ್ಲ ಹಾಗೆ ಸುಮ್ಮನೆ ಕಾಡಿಸ್ತಾ ಮಕ್ಳ ಜೊತೆ ಕಾಡ್ತಾ ಎಂಜಾಯ್ಮೆಂಟ್ ಮಾಡ್ತಾ ಡೆಕೋರೇಷನ್ ಮಾಡೋದೊಂಥರ ಏನೋ ಖುಷಿ ಅಲ್ವಾ. ನೋಡಿ, ಫೈನಲಿ ಈ ಥರ ಆಯಿತು, ಇದು ಫುಲ್ ಕಂಪ್ಲೀಟ್ ಆಯಿತು. ಈಗೆಲ್ಲ ಲೈಟಿಂಗ್ಸ್ ಎಲ್ಲ ಸ್ವಲ್ಪ ಆ ಕಡೆ ಎಲ್ಲ ಅಂಟಿಸ್ತಾ ಇದ್ದಾನೆ. ನಮ್ಮದು ಏನಪ್ಪ ಅಂದರೆ ನಮ್ಮ ಕಡೆ ಎಲ್ಲ ನಾವು ಸ್ವಲ್ಪ ಈಗೆಲ್ಲ ಹೀಗೆ ವೇಲೆಲ್ಲ ಅಂದರೆ ಡೆಕೋರೇಷನಿಗೆಲ್ಲ ಬಟ್ಟೆ ಎಲ್ಲ ಹಾಕಿ ಮಾಡ್ತಾರಲ್ಲ, ಆ ಥರ ಎಲ್ಲ ಮಾಡಲ್ಲ ನಾವು. ಯಾಕಂದರೆ ನಮ್ಮ ಮಡಿಯಲ್ಲಿ ಮಡಿಯಂತ್ರ ಮಾಡಬೇಕು, ನಾವು ಗಣಪತಿನ ಮಡಿಯಂತ್ರ ಕೂಡಿಸ್ತೀವಿ. ನಮ್ಮ ಮನೆಯಲ್ಲಿ ಒಂದು ಸಲ ಗಣಪತಿ ಕೂತ್ರೆ 5 ದಿನ ನಾವು ನಮ್ಮ ಹಸ್ಬೆಂಡ್ ಅಷ್ಟೇ ಅದನ್ನು ಗಣಪತಿ ಮುಟ್ಟಿ ಪೂಜೆ ಮಾಡಬೇಕು, ನಾವು ಯಾರು ಮುಟ್ಟೋದಿಲ್ಲ. ಹಿಂಗಾಗಿ ನಾವು ಏನು ಮಾಡ್ತೀವಿ, ಜಸ್ಟ್ ಇವು ಪೇಪರಿಂತ್ರ ಅಷ್ಟೇ ಏನು ಡೆಕೋರೇಷನ್ ಮಾಡೋದಿದ್ರು ಪೇಪರ್ ಲೈಟಿಂಗ್ಸಲ್ಲಿ ಅಷ್ಟೇ ನಾವು ಡೆಕೋರೇಷನ್ ಮಾಡೋಕ್ಕೆ ಸಾಧ್ಯ, ಬೇರೆ ಎದ್ರಿಂತ್ರ ಮಾಡೋಕ್ಕಾಗಲ್ಲ. ಹಿಂಗೆ ಬಟ್ಟೆಯಂತ್ರ ಒಬ್ಬೊಬ್ಬರು ವೇಲ್ ಗೀಲೆಲ್ಲ ದುಪಟ್ಟ ಎಲ್ಲ ಹಾಕಿ ತುಂಬ ಚೆನ್ನಾಗಿ ಮಾಡ್ತಾರೆ, ಬಟ್ಟೆ ಎಲ್ಲ ಹಾಕಿ ಮಾಡ್ತಾರೆ. ಬಟ್ ಆ ಥರ ಎಲ್ಲ ನಮ್ಮ ಮನೆ ಕಡೆ ಇಲ್ಲ, ಅದಕ್ಕೆ ಈ ಥರ ಮಾಡಿದ್ದೀವಿ. ಓಕೆ ಫ್ರೆಂಡ್ಸ್, ಹೆಂಗೆ ಅನ್ನಿಸ್ತು ವಿಡಿಯೋ, ಯಾವ ಥರ ಪ್ರಿಪ್ರೇಷನ್ ಮಾಡಿದ್ದೀವಿ, ಹೆಂಗೆ ಡೆಕೋರೇಷನ್ ಮಾಡಿದ್ದೀವಿ ಅಂತ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ನಾವು ಮುಂದಿನ ವಿಡಿಯೋದಲ್ಲಿ ನಾವು ಯಾವ ಥರ ಗಣಪತಿ ಪೂಜೆ ಮಾಡಿದ್ವಿ, ನಮ್ಮ ಕಡೆ ಎಲ್ಲ ಯಾವ ಥರ ಪೂಜೆ ಮಾಡ್ತೀವಿ, ಯಾವ ಥರ ಪದ್ಧತಿ ಇದೆ ಅಂತೆಲ್ಲ ಮುಂದಿನ ವಿಡಿಯೋದಲ್ಲಿ ತೋರಿಸ್ತೀನಿ. Thank you for the watching video friend. Bye bye.